Hi everyone, welcome back to Rajashree vlogs. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ಬರ್ರಿ, ಇವತ್ತಿನ ದಿನ ಏನು ಮಾಡ್ದೆ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಇಲ್ಲೇ ನಮ್ಮ ಮನೆ ಬಾಜುಕ್ ನನ್ನ ಫ್ರೆಂಡ್ ಒಬ್ಬರು ಕಾರ್ ತೊಗೋತಾ ಇದ್ರು. ಅದಕ್ಕೆ ಶೋರೂಮ್ಗೆ ಹೋಗೋಣ ಬರ್ರಿ ಅಂದಿದ್ದಕ್ಕೆ ಕಾರ್ ಶೋರೂಮ್ಗೆ ಹೊಂಟಿದ್ವಿ ಎಲ್ಲರೂ. ಅಲ್ಲಿ ಶೋರೂಮ್ ಹೆಂಗೆ ಡೆಕೋರೇಟ್ ಮಾಡಿದ್ರೆ ಅಂದರೆ ಎಲ್ಲ ಒಂದು ಹಬ್ಬದ ವಾತಾವರಣ ಥರ ತೋರಣ ಗೀರಣ ಹಾಕೊಂಡು ಭಾಳ ಚಂದ ರೆಡಿ ಮಾಡಿದ್ರು. ನೋಡೋಕೆ ಒಂಥರ ಭಾಳ ಇಷ್ಟ ಅನಿಸ್ತಾ ಇತ್ತು. ಹಾಗೆ ಅಲ್ಲಿ ಒಳಗಡೆ ಹೋಗಿ ಶೋರೂಮ್ ಎಲ್ಲ ಒಂದ್ಸರಿ ನೋಡ್ತಾ ಇದ್ವಿ, ಹೆಂಗೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಇವ್ರ ಕಾರ್ ಅಂತೂ ಸಖತ್ತಾಗಿತ್ತು. ಕಾರ್ ಹೆಂಗೆ ಅಂತಂದರೆ ಸ್ಕೂಟಿ ಥರ, ಬರೀ ಎಕ್ಸ್ಲೇಟ್ರ್ ಹೆಂಗೆ ಮಾಡ್ತೀವೋ ಅದೇ ಥರ ಇತ್ತಂತೆ ಕಾರು. ಅದು ನಂಗೆ ಗೊತ್ತಿರಲಿಲ್ಲ. ಹಾಗೆ ಕೈ ಸಿಕ್ತು, ಕಾರೆಲ್ಲ ತೊಗೊಂಡು ಹಾಗೆ ಸಂಜೆ ಮನೆಗೆ ಬಂದ್ವಿ. ಮನೆಗೆ ಬಂದು ತುಂಬ ಮಳೆ ಬರಾಕತ್ತಿತ್ತು. ಮಳೆ ಬರೋದಕ್ಕೆ ನಮ್ಮ ಮನೆಯವರು ಗಿರ್ಮಿಟ್ ಮಾಡಿ ಇವತ್ತು ಅಂದಿದ್ದಕ್ಕೆ ಗಿರ್ಮಿಟ್ ಮಾಡ್ತಾಯಿದ್ದೆ. ಹೆಂಗೆ ಮಾಡಿದೆ ಗಿರ್ಮಿಟ್ ಅನ್ನೋದು ನೋಡಿ. ಎಲ್ಲ ರೆಡಿ ಆದಮೇಲೆ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದರೆ ಚೆಂದ ಆಗುತ್ತದು. ನೀಟಾಗಿ ಮಿಕ್ಸ್ ಮಾಡ್ಬೇಕು ಅದನ್ನು. ನೋಡಿ, ಇವಾಗ ಗಿರ್ಮಿಟ್ ರೆಡಿ ಆಯಿತು. ತಿನ್ನೋಕ್ಕೆ ಭಾಳ ಚೆಂದ. ಹಾಗೆ ನಾವು ಹೊಸ ಮನೆಗೆ ಹೋಗ್ತಾ ಇದ್ವಿ ರೆಂಟ್ಗೆ. ಸ್ವಂತ ಮನೆ ಬಿಟ್ಬಿಟ್ಟು ಒಂದು ಬಾಡಿಗೆ ಮನೆಗೆ ನಿನ್ನೆ ಹಾಲು ಉಕ್ಸೋಣ ಅಂತ ಹೇಳಿ ಹಾಲು ಉಕ್ಸಿದ್ವಿ. ಉಕ್ಸಿ ಅಲ್ಲೇ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅಲ್ಲೇ ಕೂತ್ಕೊಂಡು ಉಕ್ಸಿದ್ವಿ. ಹಾಲು ಉಕ್ಸಿರೋ ಹಾಲಲ್ಲೇ ಟೀ ಕಾಫಿ ಮಾಡ್ಕೊಂಡು ಎಲ್ಲರೂ ಕುಡ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಬಂದ್ವಿ. ಎಲ್ಲ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾಯಿದ್ರಲ್ಲೇ. ಹಾಗೆ ನಾವು ಏನಕ್ಕೆ ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆ ಹೋಗ್ತಾ ಇದ್ವಿ ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಾನು. Thank you for watching.